ಒಬ್ಬ ಯುವ ನ್ಯಾಯವಾದಿ, ಅವರು ಎಲ್ಲ ಭಾಷೆಯಲ್ಲಿ ಮಾತಾಡಲಿಕ್ಕೆ ಶಕ್ತಿ ಇರುವವರು. ಲೋಕಸಭೆಗೆ ಸದಸ್ಯರ ಆಗಿ ಆಗಬೇಕಿದ್ರೆ ಬಹುಶಃ ಆ ಒಂದು ಕ್ವಾಲಿಫಿಕೇಷನ್ ಸ್ವಲ್ಪ ಮಟ್ಟಿಗೆ ಇರಬೇಕಾಗಿದೆ. ಆ ಸಣ್ಣ ಮಟ್ಟಿನ ಒಂದು ಶಕ್ತಿ ಬಹುಶಃ ಪದ್ಮರಾಜ್ ಆರ್ ಪೂಜಾರಿ ಅವರಿಗೆ ಇದೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರವನ್ನು ಕೂಡ ನಾನು ಈ ಸಂದರ್ಭ ಆದ್ದರಿಂದಾಗಿ ಜನರಿಗೆ ಕೂಡ ಅಭ್ಯರ್ಥಿ ಮೇಲೆ ಒಂದು ಸಮಾಧಾನ ಇದೆ. ಒಂದು ಸಮಾಜಮುಖಿ ಕಾರ್ಯಕ್ರಮ ಮಾಡಿ ಜನಪ್ರಿಯತೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಆದ್ದರಿಂದ ಅವರಿಗೆ ಜನ ವೋಟ್ ಮಾಡಬೇಕು ನಿಮ್ಮ ಮೂಲಕ ಜನತೆಯಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಇವತ್ತು ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು ಜನರಿಗೆ ಬಹುಶಃ ನಾನು ಮತ್ತೊಮ್ಮೆ ಮನವರಿಕೆ ಮಾಡೋದು, ಒಂದು ಲಕ್ಷ ವೇತನ ಪ್ರತಿಯೊಬ್ಬ ವಿದ್ಯಾವಂತ ಯುವಕಕ್ಕೆ ಮೊದಲ ಉದ್ಯೋಗದ ಗ್ಯಾರಂಟಿ. ಎರಡನೇ ಪ್ರತಿ ವರ್ಷ ಒಂದು ಲಕ್ಷ ಒಂದು ಪ್ರತಿ ಬಡ ಕುಟುಂಬವನ್ನು ಆಯ್ಕೆ ಮಾಡಿ ಒಬ್ಬ ಮಹಿಳೆಗೆ ಮಹಿಳಾ ನ್ಯಾಯ, ಸಾಲ ಮನ್ನಾ, ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅದನ್ನು ವೇತನವನ್ನು ನಾಲ್ನೂರಕ್ಕೆ ಹೆಚ್ಚಿಸ್ತಕ್ಕಂಥ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ. ಜಾತಿ ಗಣತಿ, ಇವತ್ತು ಅನೇಕ ಸಣ್ಣ ಸಮುದಾಯ, ಹಿಂದುಳಿದ ಸಮುದಾಯ ಇದೆ, ಅವರಿಗೆ ಜಾತಿಗೆ ಅನುಗುಣವಾಗಿ ಅವರಿಗೆ ಅವಕಾಶಗಳು ಕಡಿಮೆ ಸಿಗುತ್ತೆ ಅಂತ ಹೇಳುವಂಥದ್ದು ವಾದ ಇದೆ. ಒಂದು ಅಭಿವೃದ್ಧಿ ಹೊಂದಿದ ಜಿಲ್ಲೆಗಳು ಕನ್ಯಾಕುಮಾರಿ ಹಿಮಾಲಯದವರೆಗೆ ಎಲ್ಲ ಜಿಲ್ಲೆಗಳನ್ನ ಅವಲೋಕನ ಮಾಡಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಷ್ಟು ಅಭಿವೃದ್ಧಿ ಆಗಿರ್ತಕ್ಕಂಥ ಜಿಲ್ಲೆ ಇನ್ನೊಂದಿಲ್ಲ. ಈ ಎಲ್ಲ ಅಭಿವೃದ್ಧಿಯಲ್ಲಿ ಕಾಂಗ್ರೆಸ್ನ ಪಾತ್ರ ದೊಡ್ಡದಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಆ ನಂತರ ದಿವಸಗಳಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಆಯ್ಕೆಯಾಗಲಿ ಬಹುಶಃ ಹೇಳಿಕೊಳ್ಳುವಂಥ ಯಾವುದೇ ಕೆಲಸ ಆಗಿಲ್ಲ. ಬಹುಶಃ ಕಳೆದ ಅವಧಿಯಲ್ಲಿ ಕೂಡ ಇವತ್ತು ಇಲ್ಲಿ ಭಾವನಾತ್ಮಕ ವಿಚಾರಗಳನ್ನೇ ಮುಂದಿಟ್ಟುಕೊಂಡು ಇಲ್ಲಿ ಸಣ್ಣ ಪುಟ್ಟ ಘರ್ಷಣೆಗೆ ಕಾರಣ ಆಗ್ತಕ್ಕಂಥ ವಿಚಾರ ಬಿಟ್ಟರೆ ಅದು ದೊಡ್ಡ ರೀತಿಯ ಕೆಲಸ ಯಾವುದಾಗಿಲ್ಲ. ಇವತ್ತು ಕೆಲವು ನನ್ನ ಅವರ ಮನವಿ ಪತ್ರ ನೋಡಿದೆ. ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ರಸ್ತೆ, ಬೀಚ್ ರೋಡ್ನಿಂದ ಹಾಸನ ಹೋಗತಕ್ಕಂಥ ರಸ್ತೆ, ಅದು ಆಸ್ಕರ್ ಫರ್ನಾಂಡಿಸ್ ಭೂ ಸಾರಿಗೆ ಮಂತ್ರಿಯಾಗಿದ್ದಾಗ ಮಂಜೂರಾತಿ ಆಗಿರ್ತಕ್ಕಂಥದ್ದು. ಅವರು ಕೂಡ ಒಮ್ಮೆ ಕರ್ನಾಟಕಕ್ಕೆ ಭೇಟಿ ಕೊಟ್ಟಿದ್ದರು ಈ ರಸ್ತೆ ಅಗಲೀಕರಣದ ವಿಚಾರವಾಗಿ. ಇಲ್ಲಿಂದ ಅವರು ಹಾಸನ ತನಕ ಹೋಗಿದ್ದು ಇದೆ ಒಂದು ಕಾಲದಲ್ಲಿ. ಆದ್ದರಿಂದ ಅದೇ ರೀತಿಯಲ್ಲಿ ಇವತ್ತು ಮಂಗಳೂರಲ್ಲಿ ಬೇರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ರಸ್ತೆ ಕೂಡ ಕಾಂಗ್ರೆಸ್ ಕಾಲದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ. ಇವತ್ತು ಇವರು ಆಗಿರ್ತಕ್ಕಂಥ ಒಂದು ಕೂಡ ಇಲ್ಲ. ಹೇಳಲಿಕ್ಕೆ ಆ ರಸ್ತೆ ಆಗಿದೆ, ಈ ರಸ್ತೆ ಆಗಿದೆ ಅಂತ ಹೇಳ್ತಾರೆ. ಆದರೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಸ್ತೆಗಳು ಆಗಿರ್ತಕ್ಕಂಥ ಕಾಂಗ್ರೆಸ್ನ.
ಅಂತ ಹೇಳಿದ್ರೆ ಹತ್ತು ವರ್ಷ ಅಂತಲ್ಲ, ನನಗೆ ಹದಿನೈದು ಲಕ್ಷದ ವಿಚಾರವನ್ನು ಮಾತಾಡಬೇಕು, ಕಪ್ಪು ಹಣ ತಂದಿದ್ದಾರೆ. ಇದು ಮುಖ್ಯವಾಗಿರ್ತಕ್ಕಂಥದ್ದು. ನಾವು ಪೆಟ್ರೋಲ್ ಡೀಸೆಲ್ ಗ್ಯಾಸ್ ದರ ಜಾಸ್ತಿ ಆಗಿದೆ, ನಮ್ಮ ಸರ್ಕಾರ ಬಂದರೆ ಕಡಿಮೆ ಆಗಬೇಕಲ್ಲ ಅಂತ ಕೇಳಿದ್ದಾರೆ ಜನರ ಜೊತೆ ಪ್ರಧಾನಮಂತ್ರಿ. ಕಡಿಮೆ ಆಗಬೇಕು, ಹಾಗಿದ್ರೆ ನೀವು ಬಿ ಜೆ ಪಿ ನಾಯಕಿ ಮಾಡಿ ಅಂತಲೂ ಕೇಳಿದ್ರು. ಆದರೆ ಅವರು ಮಾಡಿಲ್ಲ. ಆ ನಂತರ ಮಾಡ್ತೇವೆ ಅಂತ ಹೇಳಿ ಇವತ್ತು ಜನರಿಗೆ ಮೋಸ ಆಗಿದೆ ಅನ್ನುವಂಥ ಮಾತುಗಳನ್ನು. ಇವತ್ತು ಏನಂದರೆ ಒಂದು ಡೀಸೆಲ್ ದರ ಕಡಿಮೆ ಆದರೆ ಎಲ್ಲ ದಿನಬಳಕೆ ವಸ್ತುಗಳ ಕಡೆ ಕಡಿಮೆ ಆಗುತ್ತೆ, ಅದು ಕೂಡ ಆಗಲಿಲ್ಲ. ಬಹುಶಃ ನೋಟ್ ಬಂದ್ ಮಾಡಿದ್ದು ಯಾಕೆ? ಕಪ್ಪು ಕಪ್ಪು ಹಣವನ್ನು ಹೊರ ತರ್ತೇವೆ ನೋಟ್ ಬಂದ್ ಮಾಡಿ, ನೋಟ್ ಬಂದಾದ ನಂತರ ಅಷ್ಟೇ ಹಣ ಇವತ್ತು ರಿಸರ್ವ್ ಬ್ಯಾಂಕ್ ಬಂದಿದೆ. ರಿಸರ್ವ್ ಬ್ಯಾಂಕ್ ಗವರ್ನರ್ ಹೇಳಿರ್ತಕ್ಕಂಥ ಹೇಳಿಕೆ ನಮ್ಮ ದುಡ್ಡು ಹಾಗಿದ್ರೆ ಕಪ್ಪು ಹಣ ಇಲ್ಲ ಅಂತ ಆಯ್ತು ಅಂತ ಹೇಳಿದ್ರು. ಅದು ಕೂಡ ಬಹುಶಃ ಫೇಲ್ಯೂರ್ ಇರ್ಬೋದು. ಎರಡು ಹತ್ತು ವರ್ಷದ ಫೈವ್ ಫೇಲ್ಯೂರನ್ನು ನಾನು ಹೇಳ್ತಾ ಇದ್ದೀನಿ. ಬಹುಶಃ ಇದೆಲ್ಲವೂ ಕೂಡ ಗಮನದಲ್ಲಿಟ್ಕೊಂಡು ಬಹುಶಃ ನಾವು ಆ ಎಪ್ಪತ್ತು ವರ್ಷ ಏನು ಮಾಡಿದ್ದೇವೆ ಅಂತ ಹೇಳ್ತಾರೆ. ಎಪ್ಪತ್ತು ವರ್ಷ ನಾವು ಅನೇಕ ಇವತ್ತು ಮಂಗಳೂರಲ್ಲಿ ನೋಡಬೇಕಾದ್ರೆ ವಿಮಾನ ನಿಲ್ದಾಣ ಇರ್ಬೋದು, ಹಾರ್ಬರ್ ಇರ್ಬೋದು, ಎಮ್ ಆರ್ ಪಿ ಎಲ್ ಇರ್ಬೋದು, ಎಮ್ ಸಿ ಎಫ್ ಇರ್ಬೋದು, ಅಥವಾ ಕುದುರೆಮುಖ ಯೋಜನೆ ಕಾರ್ಯಕ್ರಮ ಓ ಎನ್ ಜಿ ಸಿ ಇರ್ಬೋದು, ಅಥವಾ K R E C engineer college N I T K ಆಗಿ ಪರಿವರ್ತನೆ ಆಗಿರ್ತಕ್ಕಂಥ ಇರ್ಬೋದು, ಎಲ್ಲವೂ ಕೂಡ ಕಾಂಗ್ರೆಸ್ ಕಾಲದಲ್ಲಿ ಬಂದಿರತಕ್ಕಂಥದ್ದು ಅಂತ ಹೇಳುವಂಥ ಮಾತನ್ನು ಹೇಳ್ತಾ.